ಈ ಪಾಪಿಗಳ ಮಧ್ಯೆ ಬಾಳುವುದಕ್ಕಿಂತ ನೇಣು ಹಾಕಿಕೊಳ್ಳುವುದೇ ಲೇಸು.
ತಡತಡೆ ಹೆಸರು ತವಿದಂ ದುಡುಕದಿರೋ ತಾಯೇ, ತಡೆ ತಡೆ ಹಕೃತವಿದಂ ದುಡುಕದಿರು ತಾಯೇ, ಸುಖದಳಿರ್ಫರಾಮಂ ದುರುಳತಸಾನನಂ ಶಿರವ ಮುರಿದಿಡಲು ಶೀಘ್ರದಳು ಬಂದು ಲಕ್ಷ್ಮಣ ಸಹಿತ. ರಾಮಂ ಕ್ಷೇಮಂ, ರಾಮಂ ಕ್ಷೇಮಂ. ರಾಮ ಲಕ್ಷ್ಮಣರು ಸುಕ್ಷೇಮವಾಗಿರು, ಪ್ರಾಣ ಬಿಡುವ ಪ್ರಯತ್ನವನ್ನು ಮಾಡದಿರು ತಾಯಿ.
ಇದೇನಿದು? ಈ ಅದ್ಭುತವಾದ ಕಪಿ ಆದರೂ ಯಾವುದು? ನಾನೇನಾದರೂ ಸ್ವಪ್ನವನ್ನು ಕಾಣುತ್ತಿರುವೆನೆ? ಛೇ ಛೇ, ಸ್ವಪ್ನದಲ್ಲಿ ಕಪಿಗಳನ್ನು ಕಾಣುವುದು ಅಮಂಗಳವೆಂದು ಹೇಳುವರು. ಹೇ ರಾಮಚಂದ್ರ, ನಿನಗಾವ ಅಮಂಗಳವೂ ಆಗದಿರಲಿ ಸ್ವಾಮಿ.
ಅಮ್ಮ, ಇಂದಿನಿಂದ ಎಲ್ಲವೂ ಶುಭವಾಗಿ ಪರಿಗಣಿಸಿ. ಶ್ರೀರಾಮಚಂದ್ರ, ಸೀತಾ ಮನೋಹರ, ಸುಗ್ರೀವ ಆಜ್ಞೆಯು ಸಫಲವಾಯಿತು. ಅಮ್ಮ, ನಿನ್ನ ಕರುಣೆಯೇನಪ್ಪ ಈ ಜಗನ್ಮಾತೆಯನ್ನು ನೋಡಿದ್ದು. ಅಮ್ಮ, ಶುಭಲಕ್ಷಣಗಳಿಂದ ಶೋಭಿತರಾದ ತಾವು ಯಾರು? ಜಲಸ್ಥಾನದಿಂದ ಹಾರಾವಳನ್ನು ಅಪಹರಿಸಿ ತಂದ ಸೀತಾ ಮಾತೆ ತಾವಾಗಿದ್ದರೆ ದಯಮಾಡಿ ತಿಳಿಸಬೇಕಮ್ಮ. ನಿಮಗೆ ಕೆಲವು ಸಂಗತಿಗಳನ್ನು ನಾನು ನಿನಗೆ ತಿಳಿಸಬೇಕಾಗಿದೆ, ದಯಮಾಡಿ ತಿಳಿಸಬೇಕಮ್ಮ.
ಇದೇನಿದು? ನನ್ನ ಸ್ವಾಮಿಯ ಕುಶಲವಾರ್ತೆ ಕೇಳಿ ಬರುತ್ತಿದೆಯಲ್ಲ. ಅಯ್ಯ, ನೀನು ನಿಜವಾಗಿಯೂ ರಾಮಬಂಟನೆ ಆಗಿದ್ದರೆ ನಿನಗೆ ಮಂಗಳವಾಗಲಿ. ಅದಿರಲಿ, ನೀನಾದರೂ ನರನು, ನನ್ನ ಸ್ವಾಮಿ ಆದರೂ ನರನು, ನೀನಾದರೂ ವಾನರನು. ನಿಮ್ಮಿಬ್ಬರಿಗೂ ಸಖ್ಯವಾದ ಬಗೆ ಹೇಗೆ? ನನ್ನ ಶ್ರೀರಾಮಚಂದ್ರನ ಪೂರ್ಣ ವೃತ್ತಾಂತವನ್ನು ವರ್ಣಿಸಬಲ್ಲೆಯ?
ಅಮ್ಮ, ಕೇಸರಿ ಎಂಬ ಕಪಿಕುಲಾಧ್ಯಕ್ಷನ ಧರ್ಮಪತ್ನಿಯಾದ ಅಂಜಲಾದೇವಿ ಗರ್ಭದಲ್ಲಿ ಈಶ್ವರ ಪ್ರಯುಕ್ತ ವಾಯುದೇವನ ವರಪ್ರಸಾದದಿಂದ ಜನಿಸಿದ ನನ್ನನ್ನು ವಾಯುಪುತ್ರನೆಂದು, ಹನುಮಂತನೆಂದು, ಮಾರುತಿ ಎಂದಲೂ ಆಂಜನೇಯೆಂದಲೂ ಕರೆಯುವರು ತಾಯಿ. ಶ್ರೀರಾಮಚಂದ್ರನ ಕಾರ್ಯಕ್ಕಾಗಿ ಸುಗ್ರೀವರಾಜನಿಂದ ಆಜ್ಞಾಲ್ಪಟ್ಟು ನಿಮ್ಮನ್ನು ಹುಡುಕಲು ಬಂದ ರಾಮಸೇವಕನಮ್ಮ, ನನ್ನನ್ನು ವಿಪಕ್ಷವೆಂದು ಭಾವಿಸಬೇಡ ತಾಯಿ.
ನಾನೇನು ಮಾಡಲಿ? ಹಿಂದೆ ದಂಡಕಾರಣ್ಯದಲ್ಲಿ ಸನ್ಯಾಸಿಯಾಗಿ ಬಂದು ನನ್ನನ್ನು ಅಪಹರಿಸಿ ಮೋಸ ಮಾಡಿದ್ದನು. ಈಗ ಈ ಕಪಿ ವೇಷದಲ್ಲಿ ಬಂದಿದ್ದರೂ ಬಂದಿರಬಹುದೇ? ನಾನೇನು ಮಾಡಲಿ? ಹೇಗೆ ನಂಬಲಿ?
ಅಮ್ಮ, ಶ್ರೀರಾಮನ ಗುಣಲಕ್ಷಣಗಳು ತಿಳಿಸುವನು ಹೇಳಿಕೆ. ಶ್ರೀರ ದಶರಥ ಕೃಪಾಲನ್ಗೆ ಹಿರಿತನು ಜತಾನಾಗಿ, ದಶರಥ ಕೃಪಾಲನ್ಗೆ ಹಿರಿತನು ಜತಾನಾಗಿ, ವಿಖ್ಯಾತ ವಿಶ್ವಮುನಿ ವಿಶ್ವಾಮಿತ್ರರಿಗೆ ಪ್ರಿಯ ಶಿಷ್ಯನಾಗಿ ರಾಮ ರಾಮ ರಾಮ. ಅನುಜ ಲಕ್ಷ್ಮಣಗೊಂಡು ಕಾನಕೈ ತಂದು ವಿಕಟ ಧನುಜರ ಕೊಂದು ಪರದ ಆಲಯ ನಂದ ರಾಮ ರಾಮ. ಮಿತಿಯ ಪರಪಟ್ಟು ಶಿವಧನುವ ಮುರಿದಿಟ್ಟು ಮೈತಲಿಗೆ ಕರಕೊಟ್ಟು ಪರಶು ಕರ್ಗುವ ಸುಟ್ಟ ನಮ್ಮ ನನ್ನ ರಾಮ ರಾಮ ರಾಮ. ಶೂರ್ಪನಕ ಬಂದದಲ್ಲಿ ಸ್ವರ್ಣ ಮೃಗ ಸಂಧಿಯಲ್ಲಿ ಸೀತಾಪಾರಣದಲ್ಲಿ ತಲ್ಲಣಿಸಿ ಕಡುಬಳಲೆದ ನನ್ನ ರಾಮನಮ್ಮ ರಾಮ. ಸುಗ್ರೀವ ಸಖನಾಗಿ ಈ ಹನುಮ ಕಿಂಕರನಾಗಿ ಎನ್ನಮ್ಮ ನಮಗಾಗಿ ಕಳಿಸಿದನು ಸೋದನಗಾಗಿ ರಾಮನಮ್ಮ ರಾಮ. ಅಮ್ಮ, ನರರಾದ ರಾಮನಿಗೂ ಈ ವಾನರಿಗೂ ಸ್ನೇಹವಾದ ಬಗೆಯನ್ನು ಹೇಳುವೆನು ಕೇಳುತ್ತಾಯಿ. ಎನ್ನೊಡೆ ಸುಗ್ರೀವರಾಜನು ಮತಂಗ ಋಷಿಗಳ ಅನುಗ್ರಹದಿಂದ ಋಷಿಮುಖ ಪರ್ವತದಲ್ಲಿ ವಾಸ ಮಾಡುತ್ತಿದ್ದವು. ಅಲ್ಲಿ ಸಮೀಪದಲ್ಲಿ ಕಬಂಧನೆಂಬ ರಾಕ್ಷಸನು ಶಾಪಗ್ರಸ್ತನಾಗಿ ಪರ್ವತಾಕಾರವಾಗಿ ಬಿದ್ದಿರಲು ರಾಮ ಲಕ್ಷ್ಮಣರು ತುಂಗಭದ್ರಾ ನಾಡಿನ ಋಷಿಮುಖ ಪರ್ವತಕ್ಕೆ ಬಂದರಮ್ಮ. ನಿಮ್ಮ ಅಗಲಿಕೆ ದುಃಖದಿಂದ ಪರ್ವತಾರೋಹಣ ಮಾಡಿ ಪ್ರಾಣ ಬಿಡಬೇಕೆಂದು ಆ ರಾಕ್ಷಸನ ದೇಹವನ್ನು ಪರ್ವತ ಎಂಬ ಭ್ರಾಂತಿ ಎತ್ತುತ್ತಿದ್ದರಮ್ಮ. ಆಗ ನಮ್ಮ ಸುಗ್ರೀವ ರಾಜನಿಂದ ನಾವು ಓಡಿ ಹೋಗಿ ಬಂದು ಆ ಕಬಂಧ ರಹಸ್ಯವನ್ನು ತಿಳಿಸಿದರಮ್ಮ. ಆಗ ಪುರುಷೋತ್ತಮರು ಒಂದೇ ಬಾಣದಿಂದ ಆ ರಕ್ಕಸನ್ನು ಸಂಹಾರ ಮಾಡಿಬಿಟ್ಟರಮ್ಮ. ದುಷ್ಟರನ್ನು ಶಿಕ್ಷಿಸಿ ಶ್ರೇಷ್ಠರನ್ನು ರಕ್ಷಿಸಲು ಜನಪ್ರಿಯ ಜನನಾಯಕರೇ ಆಗಿಬಿಟ್ಟರಮ್ಮ ನನ್ನ ರಾಮ. ಅಂದಿಂದ ರಾಮನಿಗೂ ಈ ಹನುಮಂತನಿಗೂ ನಿಕಟವಾದ ಸ್ನೇಹವು ಬೆಳೆದಾರಂಭಿಸ್ತಮ್ಮ. ಅಮ್ಮ, ಒಂದೇ ಮಾತಿನ ಹೇಳುವುದಾದರೆ ಕಾವೇರಿ ನಾಡಿನ ಹಳ್ಳಿಹಳ್ಳಿ ಜನರೆಲ್ಲರೂ ರಾಮನ ಬಂಟ ಹನುಮಂತ, ರಾಮನ ಬಂಟ ಹನುಮಂತ, ಎಂದು ಆಡುತ್ತಿದ್ದಾರೆ ತಾಯಿ. ಅಂದಿನಿಂದ ರಾಮನಿಗೂ ಈ ಹನುಮಂತನಿಗೂ ನಿಕಟವಾದ ಸ್ನೇಹವು ಬೆಳೆರಾಮಿಸ್ತಮ್ಮ. ಅಮ್ಮ, ರಾಮನಿಗೂ ಸುಗ್ರೀವನಿಗೂ ಸಖ್ಯವನ್ನು ಬೆಳೆಸಿ ಮಾತೃದ್ರೋಹಿಯಾದ ವಾಲಿಯನ್ನು ಸಂಹರಿಸಿ ಸುಗ್ರೀವರ ಪತ್ನಿ ರುಮಿಯನ್ನು ಸೆರೆಬಿಡಿಸಿದ್ರಮ್ಮ. ಅದಕ್ಕೆ ಪ್ರತಿಕ್ರಿಯವಾಗಿ ನಮ್ಮನ್ನು ಹುಡುಕಲು ಇಲ್ಲಿಗೆ ಕಳಿಸಿದ್ರಮ್ಮ. ರಾಮಾಜ್ಞೆಯನ್ನು ಪಡೆದ ನಾವುಗಳು ಸಮುದ್ರ ತೀರಕ್ಕೆ ಹೋಗಿ ಅಲ್ಲಿ ಸಂಪಾತಿ ಎಂಬ ಪಕ್ಷಿರಾಜನಿಂದ ಲಂಕೆಯ ವಿಚಾರವನ್ನು ತಿಳಿದು ಇಲ್ಲಿಗೆ ಬಂದ ನಮ್ಮ ಮಿಕ್ಕ ಕಪಿವೀರರಲ್ಲೂ ಅನ್ನಹಾರಗಳನ್ನು ತೊರೆದು ನಿಮ್ಮ ಕುಶಲವಾರ್ತೆಗಾಗಿ ಆ ರಾಮಜ್ಞಾನ ಮಾಡ್ತಿದ್ದು ಕುಳಿತಿರಮ್ಮ. ಅಮ್ಮ, ರಾಮ ಲಕ್ಷ್ಮಣನ ಕಲಿಸಲ್ಪಟ್ಟ ದೂತನು ತಾಯಿ ನಾನು.
ಮಾರುತಿ, ಹಾಗಾದರೆ ನನ್ನ ಶ್ರೀರಾಮಚಂದ್ರನು ಕ್ಷೇಮದಿಂದಿರುವರೇ?
ಅಮ್ಮ, ಕ್ಷೇಮದಿಂದ ಇಹರು ತಾಯೇ ರಾಮ ರವಿಕುಲ ಸೋಮ ಪ್ರದಾಪರ. ಕ್ಷೇಮದಿಂದ ಇಹರು ತಾಯೇ ರಾಮ ರವಿಕುಲ ಸೋಮ ಪ್ರದಾಪರ. ನಿಲಯಳು ಮುನಿಯಾಗವ ಪಡೆದು, ನಿಲಯಳು ಮುನಿಯಾಗವ ಪಡೆದು ಫಲಕ್ಷತನ ಮುಖವನ್ನು ಮುರಿದು, ಫಲಕ್ಷತನ ಮುಖವನ್ನು ಮುರಿದು ಲೋಲಾಂಬಿಕೆ ನಿಮ್ಮಯ ಕರ ಪಿಡಿದು, ಲೋಲಾಂಬಿಕೆ ನಿಮ್ಮಯ ಕರ ಪಿಡಿದು ತಂದೆಯ ವಚನವ ಪಾಲಿಸಲೆಂದು ಕ್ಷೇಮದಿಂದ ಇಹರು ತಾಯೇ ರಾಮ ರವಿಕುಲ ಸೋಮ ಪ್ರದಾಪರು. ರಾಮ ರವಿಕುಲ ಸೋಮ ಪ್ರದಾಪರೋ ಪಂಚವಟಿ ದಟವನದಲ್ಲಿ ನಲಿದು, ಪಂಚವಟಿ ದಟವನದಲ್ಲಿ ನಲಿದು ಕಾಂಚನ ಮೃಗ ದೈತ್ಯನ ತಾನಿರಿದು, ಪಂಚವಟಿ ದಟವನದಲ್ಲಿ ನಲಿದು ಕಾಂಚನ ಮೃಗ ದೈತ್ಯನ ತಾನಿರಿದು ಚಂಚಲ ಲೋಚನೆ ನಿಮ್ಮನ್ನು ಕಳೆದು, ಚಂಚಲ ಲೋಚನೆ ನಿಮ್ಮನ್ನು ಕಳೆದು ಸಮಂಕಿತ ಶೋಕದಿ ನಿಮ್ಮನ್ನು ನೆನೆದು ಕ್ಷೇಮದಿಂದ ಇಹರು ತಾಯೇ ರಾಮ ರವಿಕುಲ ಸೋಮ ಪ್ರತಾಪರು. ರಾಮ ರವಿಕುಲ ಸೋಮ ಪ್ರತಾಪರೋ. ಅಮ್ಮ, ಸಂಶಯವನ್ನು ಬಿಟ್ಟು ನಿಮ್ಮ ಪಾದ ಸೇವಕೆಂದು ಸರಿ ತಾಯಿ, ಸಂಶಯವನ್ನು ಪಡಬೇಡ ತಾಯಿ.
ಮಾರುತಿ, ಹಾಗಾದ್ರೆ ಈ ಘನತರವಾದ ವಿದ್ಯೆಗಳನ್ನೆಲ್ಲ ಯಾರ ಬಳಿಯಲ್ಲಿ ಕಲಿತೆ ಮಾರುತಿ?
ಅಮ್ಮ, ಕುಂದ ನೆನಿಸರಿಂದು ನ ರಘುನಂದನನ ಕಡೆಯಿಂದ ನಿಮ್ಮಯ, ಕುಂದನನಿಸರ ಹಿಂದು ನ ರಘುನಂದನನ ಕಡೆಗಿಂದ ನಿನ್ ಚಂದ ಹೊರಿಯಲು ಬಂದ ಸೇವಕ ಎಂದು ತಿಳಿ ಅರವಿಂದ ಲೋಚನೆ. ಚಂದ ಹೊರಿಯಲು ಬಂದ ಸೇವಕ ನಿಂದು ತಿಳಿ ಅರವಿಂದ ಲೋಚ ಸಂದೇಹ ಬಿಡು ಮಹಾತೆ ಓ ಸುಂದರ ಸುತೆ ಸುಂದರ ಕುಸುಮಾಲಿತೆ ದೇವಿ ನಿಮ್ಮಯ ಪಾದ ಸೇವೆಗೆ ಬಂದ ಸೇವಾಕನು ನಮ್ಮ ಪಾವನ ಲೋಕಾವನ ರಾಜೀವಲೋಚನ ರಾಮನನು ಪಾವನ ಲೋಕಾವನ ರಾಜೀವಲೋಚನ ರಾಮನ ಭಾವಿಸುತ್ತಲಿಂದೀವಿಸುತ್ತಿ ಸುಗ್ರೀವನಾದ ಕೈದವಾನ್ ಸಂದೇಹ ಬಿಡು ಮಹಾತೆ ಓ ಸುಂದರ ಸುತೆ ಸುಂದರ ಕುಸುಮ ದೇವಿ ದೇವಿ ನಿಮ್ಮಯ ಪಾದ ಸೇವೆಗೆ ಬಂದ ಸೇವಾಕನು ನಾನಮ್ಮ ಪಾವನ ಲೋಕಾವನ ರಾಜೀವಲೋಚನ ರಾಮನನು ಪಾವನ ಲೋಕಾವನ ರಾಜೀವಲೋಚನ ರಾಮನ ಭಾವಿಸುತ್ತಲೆಂದೀವಿಸದಿ ಸುಗ್ರೀವ ದರಗೈದ ವಾನರ ಸಂದೇಹ ಬಿಡು ಮಹಾತೆ ಓ ಸುಂದರ ಸುತೆ ಸುಂದರ ಕುಸುಮಾಲಿತೆ ಸಂದೇಹ ಬಿಡು ಮಹಾತೆ ಸಂದೇಹ ಬಿಡು ಮಾತೆ ಸಂದೇಹ ಬಿಡು ಮಾತೆ. ಅಮ್ಮ, ಸಂಶಯವನ್ನು ಬಿಟ್ಟು ನಿನ್ನ ಪಾದ ಸೇವೆಗೆಂದು ತಾಯಿ, ಸಂಶಯವನ್ನು ಕೊಡಬೇಡ ತಾಯಿ.
ಅದಿರಲಿ ಮಾರುತಿ, ಈ ಶತಯೋಜನ ವಿಸ್ತೀರ್ಣವುಳ್ಳ ಶರದಿಯನ್ನು ಹೇಗೆ ಲಂಘಿಸಿ ಬಂದೆ?
ಅಮ್ಮ, ಶ್ರೀರಾಮನ ಗುಣಲಕ್ಷಣ ವರ್ಣಿಸಲು ಶಾಸ್ತ್ರ ನಾಲಿಗೆ ಉಳ್ಳ ಆದಿಶೇಷನಿಂದ ಅಸದಳವಾಗಿರುವಾಗ, ಅಲ್ಲದೆ ವೇದ ಪ್ರಾಣ ಇತಿಹಾಸವೆಲ್ಲವೂ ರಾಮ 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 ಎಂದು ಹೊಗಳುತ್ತಿರುವಾಗ ಸಾಮಾನ್ಯ ಮರ್ಕಟು ನಾನು ಏನೆಂದು ವರ್ಣಿಸಲಮ್ಮ? ಆದರೂ ನಾನು ತಿಳಿದ ಮಟ್ಟಿಗೆ ವಿಜ್ಞಾಪಿಸಿದ ತಾಯಿ. ಶ್ರೀರಾಮನ ಗುಣಲಕ್ಷಣಗಳಂ ಸಾಮುದ್ರಿಕ ಶಾಸ್ತ್ರದಲ್ಲಿ ಪೇಳಲ ಸದಳವು ಮಾತಾ ಈ ಭೂಮಿಯ ಪುತ್ತ ಬಗೆ ಹಸದಳವಮ್ಮ ಪಾಮರ ಮರ್ಕಟನು ನಾನೇನು ಬಲ್ಲೆನೋ ಮನ್ನಿಸು ಜನನೀ.
ಈ ಚಲುವನು ಅಮ್ಮಯ್ಯ, ಚಲುವನು ಅಮ್ಮಯ್ಯ, ರಾಮನೂ ಎಂತ ಚಲುವನು ಅಮ್ಮಯ್ಯ, ಚಲುವನು ಅಮ್ಮಯ್ಯ, ರಾಮನೂ ಎಂತ ಚಲುವನು ಅಮ್ಮಯ್ಯ, ಬೇಳಮ್ಮ ತಾಯೇ ನೀ ಶ್ರೀರಾಮನು ಎಂತ ಚಲುವನು ಅಮ್ಮಯ್ಯ. ಶ್ಯಾಮಗಾನ ಪ್ರೇಮ ನಿರುಪಮ, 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 ಶ್ಯಾಮಃ ಗಾನಃ ಪ್ರೇಮಃ ನಿರುಪಮ, ಶ್ಯಾಮಃ ಗಾನಃ ಪ್ರೇಮಃ ನಿರುಪಮ, ಶ್ಯಾಮಗಾನ ಪ್ರೇಮ ನಿರುಪಮ, ಶ್ಯಾಮಗಾನ ಪ್ರೇಮ ನಿರುಪಮ, ಶ್ಯಾಮಃ ಗಾನಃ ಪ್ರೇಮಃ ನಿರುಪಮ, ಶ್ಯಾಮಗಾನ ಪ್ರೇಮ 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 ನಿರುಪಮ. ಶ್ಯಾಮಗಾನ ಪ್ರೇಮ ನಿರುಪಮ, ಶ್ಯಾಮಗಾನ ಪ್ರೇಮ ನಿರುಪಮ, ಶ್ಯಾಮಗಾನ ಪ್ರೇಮ ನಿರುಪಮ, ಶ್ಯಾಮಗಾನ ಪ್ರೇಮ ನಿರುಪಮ, ರಾಮ ರವಿಕುಲ ಸೋಮನಮ್ಮ, ರಾಮ ರವಿಕುಲ ಸೋಮನಮ್ಮ, ಶ್ಯಾಮ ರಾಮನೂ ಎಂತ ಚಲುವನು ಅಮ್ಮಯ್ಯ, ಲೀಲಮಣಿಗೊಳ ಸಾಲು ಕುಂತಲ, ಲೀಲಮಣಿಗೊಳ ಸಾಲು ಕುಂತಲ ಜಾಲ ನೋಡಲು ಬಾಲಚಂದ್ರನ, ಜಾಲ ನೋಡಲು ಬಾಲಚಂದ್ರನ ವಿಶಾಲ ವಕ್ಷವು ಕಮಲಾಕ್ಷಿ, ವಿಶಾಲ ವಕ್ಷವು ಕಮಲಾಕ್ಷಿ ರಾಮನು ಎಂತ ಚಲುವನು ಅಮ್ಮಯ್ಯ ಪೇಳಮ್ಮ ತಾಯೇ ನೀ. ಶ್ರೀರಾಮನು ಎಂತ ಚಲುವನು ಅಮ್ಮಯ್ಯ, ಚಲುವನು ಅಮ್ಮಯ್ಯ, ಚಲುವನು ಅಮ್ಮಯ್ಯ.
ಮಾರುತಿ, ಈ ಘನತರವಾದ ವಿದ್ಯೆಗಳನ್ನೆಲ್ಲ ಯಾರ ಬಳಿಯಲ್ಲಿ ಅಭ್ಯಾಸ ಮಾಡಿದೆ?
ಅಮ್ಮ, ಇಂದ್ರಾದ ಸುರದಲ್ಲಿ ಅವಿಂದ್ರಾನ ವ್ಯಾಕರಣವನ್ನು ಮೊದಲಾದ ವಿದ್ಯೆಯನ್ನು ಕಲಿತು ಆಮೇಲೆ ಆಗಮ ಉಪನಿಷತ್ಗಳನ್ನು ಕಲಿಯಬೇಕೆಂದು ಆ ಸೂರ್ಯದೇವನನ್ನು ಪ್ರಾರ್ಥಿಸಿದನಮ್ಮ. ಸೂರ್ಯದೇವನಾದರೂ, ಎಲೆ ಹನುಮಂತನೇ, ನಿಂತಲ್ಲೇ ನಿಲ್ಲದಂತೆ ಚಲಿಸುವ ನಾನು ಈ ವಿದ್ಯೆಗಳನ್ನು ನಿನಗೆ ಹೇಗೆ ಹೇಳಿಕೊಡಿದೆ ಎಂದಮ್ಮ. ಆಗ ನನ್ನ ಚಾತುರ್ಯದಿಂದ ಸೂರ್ಯನ ಉದಯಾದ್ರಲ್ಲಿ ಒಂದು ಪಾದವನ್ನು, ಅಸ್ತಾಮುದಿಯಲ್ಲಿ ಇನ್ನೊಂದು ಪಾದವನ್ನು ನೆಲೆಗೊಳಿಸಿ ಆ ಸೂರ್ಯದೇವನು ಹೇಗೆ ಚಲಿಸುವನು ಹಾಗೆ ನನ್ನ ಎರಡ ಕರ್ಣಧನಿಯನ್ನು ಕೊಟ್ಟು ಆಲಿಸುತ್ತಾ ಆಲಿಸುತ್ತಾ ಈ ವಿದ್ಯೆಗಳನ್ನು ಕಲಿತೇನು ತಾಯಿ.
ಆಹಾ, ಅದಿರಲಿ ಮಾರುತಿ, ಈಗ ನೀನು ಯಾರ ಆಶ್ರಮ ಧರ್ಮದಲ್ಲಿರುವೆ?
ರಮಣೀಯ ಮದಯವಾದ ಪ್ರಥಮಾಶ್ರಮದಳಿಹ ನಮ್ಮ ನಿಮ್ಮ ರಮಣನ ದಯದಿ ಅಮರಾದಿ ಸಮುದಯಂಗಳ, ಅಮರಾದಿ ಸಮುದಯಂಗಳ ತೃಣದಂತೆ ಕಾಂಬೆನು ಜನನೀ ಅಮ್ಮ ಅಮ್ಮ. ಅಮ್ಮ, ವಾನಪ್ರಸ್ಥ ಸನ್ಯಾಸಕ್ತ ಎಂಬ ಚತುರಾಶ್ರಮದಲ್ಲಿ ಸುಮಯತವಾದ ಪ್ರಥಮಾಶ್ರಮ ಅಂದರೆ ಬಾಲ ಬ್ರಹ್ಮಚಾರ್ಯವನ್ನು ಅವಲಂಬಿಸಿ ಆತ್ಮರಾಮನ ಭಕ್ತನಾಗಿರುವ ನಮ್ಮ.
ಮಾರುತಿ, ಅದಿರಲಿ, ಈ ಶತಯೋಜನ ವಿಸ್ತೀರ್ಣವುಳ್ಳ ಶರದಿಯನ್ನು ಹೇಗೆ ಲಂಘಿಸಿ ಬಂದೆ? ಆಗಿನ ನಿನ್ನ ರೂಪವನ್ನು ನಾನು ನೋಡಬಹುದೇ?
ಅಮ್ಮ, ಧರಿಸುವನು, ಆದರೆ ನೀವು ಭಯಪಡುವಿರಮ್ಮ.
ಮಾರುತಿ, ಶ್ರೀರಾಮಚಂದ್ರನ ಧರ್ಮಪತ್ನಿಯಾದ ನನಗೆ ಭಯವೆಂದರೇನು? ಇರಲಿ, ನಾನು ಆಗಿನ ನಿನ್ನ ರೂಪವನ್ನು ನೋಡಲೇಬೇಕು. ದಯಮಾಡಿ ಧಾರಣೆ ಮಾಡು.
ಆಗಲಿ ತಾಯಿ, ಇಗೋ ಧರಿಸುವೆನು. ಜೈ ಜೈ ರಘುವೀರ ಸಮರ್ಥ.
ಮಾರುತಿ, ಸಾಕು ಮಾಡು ಮಾರುತಿ, ಸಾಕು ಮಾಡು ಈ ನಿನ್ನ ಘೋರ ರೂಪವನ್ನು. ದಯಮಾಡಿ ನಿನ್ನ ಸೌಮ್ಯ ರೂಪವನ್ನು ಧಾರಣೆ ಮಾಡು ಮಾರುತಿ. ನೋಡಲಾರೆ ನೋಡಲಾರೆ.
ಅಮ್ಮ, ನಾನು ಮೊದಲೇ ಹೇಳಿಲ್ಲವೇ ನೀವು ಭಯಪಡಿರಿ ಎಂದು.
ಈತನು ಹೇಳುವುದೆಲ್ಲವೂ ಸತ್ಯವೇ ಆಗಿದೆ. ಆದರೂ ಇಲ್ಲೆಲ್ಲವೂ ರಾಕ್ಷಸರ ಮಾಯೆ. ನನಗೇಕೋ ನಂಬಿಕೆ ಸಾಲದಾಗಿದೆಯಲ್ಲ, ನಾನೇನು ಮಾಡಲಿ?
ನಿಜ ಅಮ್ಮ, ರಕ್ಕಸರ ಮಧ್ಯೆ ಸಿಲುಕಿ ನಾನಾ ಕಷ್ಟಗಳನ್ನು ಅನುಭವಿಸುತ್ತಿರುವ ಈ ಯಾರಿಗಾದರೂ ಸಾಧ್ಯವೇ? ಅಮ್ಮ, ಎನ್ನೊಡೆ ಶ್ರೀರಾಮನ ಅಂಗುಳಿಕೆ ಆಭರಣ ತಂದಿರುವೆ. ಇದೋ ಜನನೀ, ಇದು ಶ್ರೀರಾಮನ ಘನ ಮುದ್ರಿಕೆ. ಜನನೀ, ಇದು ಶ್ರೀರಾಮನ ಘನ ಮುದ್ರಿಕೆ. ವಿನುತ ರಾಮ ಪ್ರಚೋದಂ ಮನದಳು ಮಾನಂಗ ತೊಳೆದು, ಮನದಳು ಮಾನಂಗ ತೊಳೆದು ಅನುವಿನಿಂಸೀಕರಿಸುವುದು ಮಾತೆ ಸುನೀತೆ ರಾಗವಂದಿತೆ. ಅಮ್ಮ ಅಮ್ಮ ಅಮ್ಮ.
ಮಾರುತಿ, ನನ್ನ ಶ್ರೀರಾಮಚಂದ್ರನ ಮುದ್ರಿಕೆಯನ್ನು ಕೊಟ್ಟು ನನಗೆ ಮಹದುಪಕಾರ ಮಾಡಿದೆ. ಆದರೆ ಇದಕ್ಕೆ ಪ್ರತ್ಯುಪಕಾರವಾಗಿ ನೀಡಲು ನನ್ನ ಬಳಿಯಲ್ಲಿ ಏನೂ ಇಲ್ಲವಲ್ಲ. ನಾನೇನು ಮಾಡಲಿ ಮಾರುತಿ?
ಅಮ್ಮ,
ಇದನ್ನು ಕಂಡು ನನ್ನ ಸ್ವಾಮಿಯ ಮುಖ ಕಮಲವನ್ನೇ ಕಂಡಷ್ಟು ಸಂತೋಷವಾಯಿತು.
ಅಮ್ಮ, ಶ್ರೀರಾಮಚಂದ್ರನ ತಂದಿದ್ದ ಮುದ್ರಕವನ್ನು ನಿಮ್ಗೆ ಅರ್ಪಿಸಿದಂತಾಯಿ. ಶ್ರೀರಾಮ ತಮ್ಮ ಕಂಡು ಗುರುತಿಗಾಗಿ ಏನೋ ಆದರೂ ಒಂದು ವಸ್ತುವನ್ನು ಕೊಟ್ಟರೆ ಶ್ರೀರಾಮಚಂದ್ರ ಪಾದ ಕಮಲದಲ್ಲಿ ಅರ್ಪಿಸಿನು ತಾಯಿ.
ಮಾರುತಿ, ನನ್ನ ಬಳಿಯಲ್ಲಿ ನಿನಗೆ ನೀಡಲು ಏನೂ ಇಲ್ಲವಲ್ಲ. ಹಾ, ಇದು ಈ ಚೂಡಾರತ್ನವನ್ನು ನನ್ನ ಸ್ವಾಮಿಗೊಪ್ಪಿಸಿ ಇನ್ನೊಂದು ಮಾಸದ ಅವಧಿಯಲ್ಲಿ ನನ್ನನ್ನು ಇಲ್ಲಿಂದ ಬಂಧಮುಕ್ತಳಾಗಿ ಮಾಡಬೇಕೆಂದು ತಿಳಿಸಿಬಿಡು. ನನ್ನ ಸ್ವಾಮಿ ನನ್ನನ್ನು ಇಲ್ಲಿಂದ ಬಂಧಮುಕ್ತಳಾಗಿ ಮಾಡದಿದ್ದರೆ ಇನ್ನೊಂದು ಮಾಸದ ಅವಧಿಯಲ್ಲಿ ನಾನು ಅಗ್ನಿ ಪ್ರವೇಶ ಮಾಡುವನೆಂದು ತಿಳಿಸಿಬಿಡು ಮಾರುತಿ.
ಅಮ್ಮ, ನನ್ನದೊಂದು ವಿಜ್ಞಾಪನೆ.
ಅದೇನು ಮಾರುತಿ?
ತಮ್ಮ ದರ್ಶನ ಆಗುವವರೆಗೂ ನಾನು ಆಹಾರಾದಿಗಳನ್ನು ಭುಂಜಿಸುವುದೇನೆಂದು ಪ್ರಮಾಣ ಮಾಡಿದೆನು. ಈಗ ನನ್ನ ಮಾತೊತ್ತು ಸಾಂಗವಾಯಿತು. ಅಮ್ಮ, ತಮ್ಮ ಕಂಡ ಮೇಲೆ ನನಗೆ ಹಸಿವು ಆಗುತ್ತಿರುವುದು. ಅಲ್ಲಿ ಕಾಣುವ ವೃಕ್ಷಗಳಲ್ಲಿ ಒಂದೆರಡು ಫಲಗಳನ್ನು ಭುಂಜಿಸಲು ಅಪ್ಪಣೆ ಆಗಬೇಕು ತಾಯಿ.
ಆಗಲಿ ಮಾರುತಿ, ಆದರೆ ನೆನಪಿನಲ್ಲಿಟ್ಟುಕೋ, ಇಲ್ಲೆಲ್ಲವೂ ರಾಕ್ಷಸರ ಮಾಯೆ. ಕೇವಲ ಕೆಳಗೆ ಬಿದ್ದಿರುವ ಹಣ್ಣುಗಳನ್ನು ಮಾತ್ರ ಮುಟ್ಟಬೇಕು, ಮರಗಿಡಗಳನ್ನು ಹಾಳು ಮಾಡಬಾರ್ದು, ತಿಳಿಯಿತೆ?
ಅಮ್ಮ, ರಾಕ್ಷಸರು ನನ್ನ ತಂಟೆ ಬಂದರು ನಾನು ಅವರ ತಂಟೆಗೆ ಹೋಗೋದಿಲ್ಲ ತಾಯಿ.
ಆಹಾ, ಆಗಲಿ ಮಾರುತಿ. ನನ್ನ ಶ್ರೀರಾಮಚಂದ್ರನಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸಿಬಿಡು. ಉಳಿದ ಎಲ್ಲರಿಗೂ ನನ್ನ ಆಶೀರ್ವಾದಗಳನ್ನು ತಿಳಿಸಿಬಿಡು. ನಿನಗೆ ಪ್ರತ್ಯುಪಕಾರವಾಗಿ ನಾನೇನು ನೀಡಲಿ? ಆಶೀರ್ವಾದವನ್ನು ಮಾಡಲಿ?
ಆಗಲ್ಲಮ್ಮ.
ಪ್ರಿಯ ರಾಮ ಭಂಟ ನಿಯತಾತ್ಮನಾಗು, ಪ್ರಿಯ ರಾಮ ಭಂಟ ನಿಯತಾತ್ಮನಾಗು, ಪ್ರಿಯ ರಾಮ ಭಂಟ ನಿಯತಾತ್ಮನಾಗು, ಪ್ರಿಯ ರಾಮ ಭಂಟ ನಿಯತಾತ್ಮನಾಗು, ಚಿರಂಜೀವಿಯಾಗು ಚಿರಕಾಲ ಬಾಳು, ಚಿರಂಜೀವಿಯಾಗಿ ಚಿರಕಾಲ ಬಾಳು, ವಾಯುನಂದನ ಶ್ರೇಯೋವಾಂತು ಬಾಳೈ ವಾಯುನಂದನ. ಆ ವಾಯುನಂದನ. ಮಾರುತಿ, ನಿನಗೆ ಮಂಗಳವಾಗಲಿ. ಚಿರಂಜೀವಿಯಾಗಿ ಬಾಳು ಪುತ್ರ.
ಅಮ್ಮ, ಕಪಿಗಳನ್ನು ತಿನ್ನುವುದನ್ನು ನೋಡಿದರೆ ಅಸಹಾಯ ಪಟ್ಟುಕೊಳ್ಳಿರಿ, ಸ್ವಲ್ಪ ಮರೆಯಾಗಬೇಕಮ್ಮ.
ಆಗ್ಲಿ ಮಾರುತಿ.
ದೂತನಾಗಿ ಬಂದಿರುವ ನಾನು ಶತ್ರುಗಳ ಬಲಾಬಲವನ್ನು ತಿಳಿದು ಬರುವೆನು. ಈ ದಾನವರ ಪ್ರಿಯವಾಗಿರುವ ಅಶೋಕವನವನ್ನು ನಾಶ ಮಾಡುವೆನು. ಯಾರು ಬರುವರೇ ನೋಡುವೆ ನೋಡುವೆನು. ರಾಮ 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 ಸೀತಾ, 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 ರಾಮ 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 ಸೀತಾ. ಜೈ ರಘುವೀರ ಸಮರ್ಥ.